One, two, three, four, five, six, seven.
ಇದು ಪಸ್ಸಾಗಿತ್ತಲ್ಲ ಫುಲ್ಲು, ಹೆಂಗಾಗಿದೆ ಇವಾಗ?
ಕಾಣಿಸುತ್ತೆ ಇಲ್ಲಿ ಬೋನ್ ಬ್ರಿಡ್ಜ್ ಆಗಕ್ಕೆ ಶುರು ಆಗಿರೋದು.
ಫೈನಲಿ ನನ್ನ ಕೈಗೆ ಒಂದು ತಿಂಗಳ ನಂತರ ವಾಟರ್ ಪುಟ್ಟಿಂಗು. ಹಾಯ್ ಗಾಯ್ಸ್, ಏನ್ ಗೊತ್ತಾ, ಶುಕ್ರ ಶುಕ್ರವಾರ ಹೆಣ್ಮಕ್ಳು ದೇವಸ್ಥಾನಕ್ಕೆ ಹೋಗ್ತಾರೆ. ಆದರೆ ನಾನು ಶುಕ್ರವಾರ ಬಂದರೆ ಎಲ್ಲಿ ಹೋಗ್ತೀನಿ ಹೇಳಿ? ಆಸ್ಪತ್ರೆಗೆ ಹೋಗ್ತೀನಿ. ನನಗೆ ಬೇಜಾರಾಗ್ಬಿಟ್ಟೈತೆ, ಅಯ್ಯೋ ಏನು ಮಾಡೋದು, ಇನ್ನೂ ಎಷ್ಟು ದಿನ ಹೋಗೋದು, ಎಷ್ಟು ದಿನ ಹಿಂಗೆ ಅನ್ಭವಿಸೋದು. ಹೋದಾಗೆಲ್ಲ ಮೂರು ಸತಿನೂ ಮಿಸ್ ಆಯಿತು ನನಗೆ. ಇದು ತೆಗಿತಾರೆ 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 ಅಂತ ಆಸೆ ಪಟ್ಕೊಂಡು ಹೋದೆ, ಆದರೆ ತೆಗೀಲೇ ಇಲ್ಲ. ಕೊನೆಗೂ ಒಂದು ತಿಂಗಳಾಯ್ತು ಆಪ್ರೇಷನ್ ಆಗಿ ನನಗೆ. ನನಗೆ ಆ್ಯಕ್ಚುಲಿ ಜಾನ್ವರಿ ಐದನೇ ತಾರೀಕು ಆಪ್ರೇಷನ್ ಆಗಿದ್ದು ಕೈಗೆ. ಅದು ಮೂಳೆ ಕೂಡ್ಕೋಬೇಕಂತಂದರೆ ಒಂದು ತಿಂಗಳು ಬೇಕೇ ಬೇಕಾಗುತ್ತೆ. ಅದು ಏನಂದ್ರು ಗೊತ್ತಾ, ನನಗೆ ಯಾವ ಥರ ಆಸೆ ಹುಟ್ಟಿಸ್ಬಿಟ್ರು ಅಂದರೆ, ಇಲ್ಲ ಹೊಲಿಗೆ ಎಲ್ಲ ಬಿಚ್ಚಿದ ಮೇಲೆ ನಾವು ರಿಲೀಸ್ ಮಾಡ್ಬಿಡ್ತೀವಿ, ಇದೆಲ್ಲ ತೆಗೆದು ಬಿಡ್ತೀವಿ ಅಂತ ಅಂದರು. ನಾನು ಓಕೆ ಅಪ್ಪ ತೆಗೆದು ಬಿಡ್ತಾರಲ್ಲ ಅಂತ ಅಂದ್ಕೊಂಡು ರಿಲೀಫ್ ಆಗಿದೆ. Because ಅದು ತೆಗಿಯೋದು ಇದೆಯಲ್ಲ, ಅದು ಏನಕ್ಕೆ ತೆಗಿಬೇಕು ಅಂತ ಆಸೆ ಪಡ್ತಾ ಇದ್ದೀನಿ ಅಂದರೆ ಒಳಗಡೆ ಕಡಿತಾ ಇದೆ ನನಗೆ. ಸೊ ಲಿಟ್ರಲಿ ದಪ್ಪು ದಪ್ಪು ಬಬಲ್ಸ್ ಆಗಿತ್ತು ಗೊತ್ತಾ ನಿಮಗೆ, ಅದೆಲ್ಲ ಒಡೆದೋಗಿ ಅದೆಲ್ಲ ಸ್ಕಿನ್ ಎಲ್ಲ ಕಿತ್ತೋಗ್ಬಿಟ್ಟಿದೆ. ಇವಾಗ ನಿಮಗೆ ತೋರಿಸ್ತೀನಿ ನಾನು, ಕಂಪ್ಲೀಟ್ ಸ್ಕಿನ್ ಬಂದಿದೆ ನನಗೆ ಹೊಸದಾಗಿ. ಈಗ ಏನಂದರೆ ಇಚ್ಚಿಂಗು, ಸಖತ್ ಇಚ್ಚಿಂಗು, ಸ್ಕಿನ್ ಎಲ್ಲ ಡ್ರೈ ಆಗ್ಬಿಟ್ಟಿದೆಯಲ್ಲ. ಸೊ ಅದಕ್ಕೆ ನನಗೆ ತೆಗೆದ್ಬಿಟ್ರೆ ಸಾಕು, ಒಂದು ಸ್ವಲ್ಪ ಗಾಳಿ ಆಡಿಸ್ಕೊಳ್ಳೋಣ ಅನ್ನೋಷ್ಟು ಇದೆ. ಬಟ್ ಏನಂದರೆ ಒಳಗಡೆ ಪೇಯ್ನ್ ಹಂಗೆ ಇದೆ ನನಗೆ. ಇವಾಗ ಇರೋದಿರ ಇದಿರೋದಕ್ಕೆ ನಾನು ಏನು ಬೇಕೋ ಹಿಂಗೆ ಹಿಂಗೆಲ್ಲ ಮಾಡ್ಕೊಂಡು ಆಟಾಡ್ತೀನಿ. ಬಟ್ ಇದು ತೆಗೆದ ಮೇಲೆ ಇದೇ ಥರ ಫ್ಲೆಕ್ಸ್ ಆಗುತ್ತಾ ಕೈ ಅಂತಲೂ ನನಗೆ ಭಯ ಇದೆ. ಯಾಕಂದರೆ ಇವಾಗೇನೋ ಗ್ರಿಪ್ ಇದೆ ಅಂತ ಅಲ್ಲಾಡಿಸ್ತಾ ಇದ್ದೀನಿ, ಆಮೇಲೆ ಗ್ರಿಪ್ ಇರಲ್ಲ, ಫುಲ್ ಕೈ ಖಾಲಿ ಆಗುತ್ತಲ್ಲ, ಒಂಥರ ಭಯ, ಅದೇ ಒಂಥರ ರಿಲೀಫ್ ಅನಿಸುತ್ತೆ. ಸೊ ಇವತ್ತು ನಾನು ಆಸೆ ಇಟ್ಕೊಳ್ಳಲ್ಲ, ತೆಗಿತಾರೋ ಇಲ್ವೋ ಅಂತ ಹೇಳಿ ಗೊತ್ತಿಲ್ಲ ನನಗೂ. ಬಟ್ ಒಂದು ತಿಂಗಳಂತೂ ಆಗಿದೆ ಆಪ್ರೇಷನ್ ಆಗಿ. ಒಂದು ತಿಂಗಳಾದಮೇಲೆ ಹದಿನೈದು ದಿನ ಆಮೇಲೆ ತೆಗಿತೀವಿ ಅಂದರು, ಆಮೇಲೆ ಮೂಳೆ ಕೂಡಬೇಕು, ಇನ್ನೊಂದು ಸ್ವಲ್ಪ ದಿನ ಹಾಕು ಅಂತಂದರು. ಮೊನ್ನೆ ಹೋದಾಗ ಮತ್ತೆ ಇನ್ನೊಂದು ವಾರ ಹಾಕು ಅಂತಂದರು. ಸೊ ಓವರ್ ಆಲು ಆಪ್ರೇಷನ್ ಆಗಿ ಒಂದು ತಿಂಗಳಾಗಿದೆ. ನೋಡೋಣ ಇವತ್ತು ಡಾಕ್ಟ್ರ್ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ ನನಗೆ, ಎಷ್ಟು ನೋವಾಗುತ್ತೆ ಅಂತ ಗೊತ್ತಿಲ್ಲ ನನಗೆ, ಏನಾಗುತ್ತೆ ಅಂತ ನನಗೆ ಐಡಿಯಾ ಇಲ್ಲ. ಎಕ್ಸ್ರೇ ಮಾಡಬೇಕು ಅಂತ ಹೇಳಿದ್ದಾರೆ, ಮೂಳೆ ಕೂಡಿದ್ಯಾ ಅಂತ. ಎಕ್ಸ್ರೇ ಮಾಡಿಸ್ತಾರೆ ಇವತ್ತು, ಬಹುಶಃ ಮಾಡಿಸ್ಬೋದು ಎಕ್ಸ್ರೇನ. ಸೊ ಗೊತ್ತಿಲ್ಲ, ನೋಡೋಣ ಬನ್ನಿ ಗಾಯ್ಸ್. ಎಲ್ಲನೂ ಫೇಸ್ ಮಾಡಬೇಕು. ಹ್ಞೂ ಬನ್ನಿ ಹೋಗಿ ಬರೋಣ.
ಅವ್ರು ಬರೋದು ಲೇಟು, ಟೂ ಓ ಕ್ಲಾಕ್ ಮೇಲೆ ಸಿಗ್ತಾರೆ ಪ್ರದೀಪ್ ಡಾಕ್ಟರ್.
ಇದು ಪಸ್ಸಾಗಿತ್ತಲ್ಲ ಫುಲ್ಲು, ಹೆಂಗಾಗಿದೆ ಇವಾಗ? Full ready. But ನನ್ನ ಟ್ಯಾಟು ಒಂದು ಶೇಡ್ ಹೋಯ್ತು, ತೆಗ್ದಿದ್ದಾರೆ. ಈಗ ಎಕ್ಸ್ರೇ ಬರ್ಕೊಟ್ಟಿದ್ದಾರೆ, ಎಕ್ಸ್ರೇಗೆ ಹೋಗ್ಬೇಕು. ಒನ್ ಮಂತ್ ಆಯ್ತಲ್ಲ, ಎಕ್ಸ್ರೇ ಟೈಮ್.
ಕಾಣಿಸುತ್ತೆ ಇಲ್ಲಿ ಬೋನ್ ಬ್ರಿಡ್ಜ್ ಆಗಕ್ಕೆ ಶುರು ಆಗಿರೋದು.
ಹ್ಞೂ ಹ್ಞೂ
ಅಲ್ಲೂ ಬ್ರಿಡ್ಜ್ ಆಗ್ತಿದೆ, ಇಲ್ಲೂ ಬ್ರಿಡ್ಜ್ ಆಗ್ತಿದೆ.
ಓಕೆ.
ಇನ್ನೊಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಇದೆಲ್ಲ ಬೋನ್ ಫಾರ್ಮ್ ಆಗುತ್ತೆ. ಲಾಸ್ಟ್ ಟೈಮ್ ನೋಡಿದಾಗ ಇಲ್ಲೆಲ್ಲ ಫುಲ್ ಗ್ಯಾಪ್ ಇತ್ತಲ್ವಾ? ನೆನಪಿದೆಯಾ?
ಹೌದು, ಪುಡಿ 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 ಥರ ಇತ್ತು.
ಆಲ್ಮೋಸ್ಟ್ ಹಾಫ್ ಸೆಂಟಿಮೀಟರ್ ಗ್ಯಾಪ್ ಇತ್ತು.
ಹೌದು,
ಈಗ ಗ್ಯಾಪ್ ಕಮ್ಮಿ ಆಗ್ತಿದೆ. ಇಲ್ಲೂ ನೋಡಿ ಬೋನ್ ಫಾರ್ಮ್ ಆಗ್ತಿದೆ ಇಲ್ಲಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಕಾಣಿಸುತ್ತಲ್ವ ಇದು? ಈಗ ಇದು ಸ್ಟ್ರೇಟಾಗಿ ಕಾಣಿಸುತ್ತೆ ಈಗ.
ಓ
ಇಲ್ಲೂ ಅಷ್ಟೇ, ಇಲ್ಲಿ ಬೋನ್ ಈಗ ನೋಡಿ, ಇದರಲ್ಲಿ ಬೋನ್ ಫಾರ್ಮ್ ಆಗಿರೋ ಥರ ಕಾಣಿಸ್ತಾ ಇದೆ. I am hoping by the one month bone should be fully formed.
One month. ಹ್ಞೂ.
ಹ್ಞೂ ಹ್ಞೂ
ಕ್ಯಾಲ್ಸಿಯಂ ಟ್ಯಾಬ್ಲೆಟ್ ಏನಾದರೂ ಕಂಟಿನ್ಯೂ ಮಾಡ್ಬೇಕು, ಏನೋ ಬೇಡವಾ?
ಚೆನ್ನಾಗಿ ರೆಗ್ಯುಲರ್ ಊಟ ಮಾಡಿದ್ರೆ ಆಯಿತು.
ಹ್ಞೂ
ಹ್ಞೂ ಹಾಂ, ಗುಡ್.
ಮೊಟ್ಟೆ ತಿಂತಾ ಇದ್ದೀನಿ ಸ್ವಲ್ಪ ಬಿಟ್ಟರೆ ಇನ್ನೇನು.
ಹ್ಞೂ
ಇವತ್ತು ಅಳ್ಬಾರ್ದು ಅಂತ ನಿರ್ಧಾರ ಮಾಡಿದೆ. ಸಖತ್ತಾಗಿ ನೋವಾಯಿತು. ಡಾಕ್ಟರ್ ತಿರ್ಗಿಸಿದ್ರು. ಇವತ್ತು ತುಟುಕ್ ಪಿಟಿಕ್ ಅಂತ ಕಿರ್ಚಿಲ್ಲ, ಯಾಕಂದರೆ ಲಾಸ್ಟ್ ಟೈಮ್ ನೋಡಿದ್ರಲ್ಲ ನೋವು ಹೆಂಗಿತ್ತು, ಅದರ ಡಬಲ್ ನೋವು ಇವಾಗಿರುತ್ತೆ ನನಗೆ. ಆ್ಯಂಡ್ ಕಣ್ಣಲ್ಲಿ ನೀರು ಬಂದರು ನಾನೇ ಸಮಾಧಾನ ಮಾಡಿಕೊಂಡು, ನೋಡಿ ನನ್ನ ಟೀ ಶರ್ಟೆಲ್ಲ ಎಂಜಿಲು ಅಂತ ಕಚ್ಕೊಂಡಿದ್ದೆ. ಮಾಡಿದ್ರು. ಕೊನೆಗೂ ಮೂಳೆ ಎಲ್ಲ ಕುಡ್ಕೋತಾ ಇದೆ ಅಂತ ಅಂದರು, ನೋಡಿದ್ರಲ್ಲ ವೀಡಿಯೋದಲ್ಲಿ. ಸೊ ಬ್ಯಾಂಡೇಜ್ ಬಿಚ್ಚಿಬಿಟ್ರು ಕೈಗೆ ಇನ್ಮೇಲಿಂದ ನೋಡಿ ಇನ್ನೇನಿಲ್ಲ. ಫಿಸಿಯೋಥೆರಪಿ ಇವತ್ತಿಂದ ಶುರು ಮಾಡ್ತಾರೆ. ಇನ್ನು ಒಂದು ತಿಂಗಳಲ್ಲಿ ನನ್ನ ಕೈ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಸೊ ಫಿಸಿಯೋಥೆರಪಿಗೆ ಹೋಗ್ತಾ ಇದ್ದೀವಿ. ಇವತ್ತು ನಾನು ಅಳ್ಳಿಲ್ಲ. Yes, I can do it. ನನ್ನ ತಲೆಯಲ್ಲಿ ಒಂದೇ ಒಂದು ಹಾಡು ಓಡ್ತಾ ಇತ್ತು ಆ ಟೈಮಲ್ಲಿ. ಯಾವ ಹಾಡು ಗೊತ್ತಾ? ಬಿಲೀವರ್. ಆ ಹಾಡನ್ನ ಹಾಡ್ತಾನೇ ಇದ್ದೆ ನಾನು, ಆಗುತ್ತೆ ನಿನ್ನ ಕೈಲಾಗುತ್ತೆ ಅಂತ ನನಗೆ ನಾನೇ ಮೋಟಿವೇಶನ್ ಮಾಡಿಕೊಂಡು ಅಳ್ದಿರೆ ಬಂದೆ. ನಮ್ಮಮ್ಮ ನನ್ನ ಮಕ್ಕನೇ ನೋಡ್ತಾಯಿದ್ರು.
ಅಳ್ತೀಯ ಅಂತ, ಬಟ್ ಹಂಗೆ ಡಾಕ್ಟ್ರು ಮಾಡಿಸಿದ್ರು, ಏನೋ ಕಂಟ್ರೋಲ್ ಮಾಡ್ಕೊಂಡೆ. ಬಂದ್ಬಿಟ್ಟಿತ್ತು ನೀರು.
ಸರಿಯಾಗಿ ಕಂಟ್ರೋಲ್ ಮಾಡಿದೆ. ಬಂದ್ಬಿಟ್ಟಿತ್ತು, ಬಟ್ ಗಿವ್ ಅಪ್ ಮಾಡಲಿಲ್ಲ ನಾನು.
ಅದೇನೋ ಇವಾಗ ಫಿಸಿಯೋಥೆರಪಿಲಿ ಹಂಗೆ ಕಂಟ್ರೋಲ್ ಮಾಡ್ಕೊಂಬಿಡು
ಅಲ್ಲಿ ಹಂಗೆ ಕಂಟ್ರೋಲ್ ಮಾಡ್ಬೇಕು ಈಗ ಫಿಸಿಯೋಥೆರಪಿಯಲ್ಲೂ. ಇದು ನೆಕ್ಸ್ಟ್ ಲೆವೆಲ್ ನೋಗುತ್ತೆ ಇವಾಗ. ಡಾಕ್ಟರ್ ತಿರ್ಗಿಸಿದ್ದು ಏನೂ ಇಲ್ಲ, ಅದ್ರ ಡಬಲ್ ಇವಾಗ ಪೇನ್ ನನಗೆ.
ಇವಾಗ.
Let me try my best not to cry.
ಮತ್ತು ಒಂದು ತಿಂಗಳು ಫಿಸಿಯೋಥೆರಪಿ ಅಂತ ಹೇಳಿದ್ದಾರೆ.
ಒಂದು ತಿಂಗಳು ಫಿಸಿಯೋಥೆರಪಿ. ಇವಾಗ ನಾನು ಅಳದೆ ಇರೋಕ್ಕೆ ಟ್ರೈ ಮಾಡ್ತೀನಿ, but I am not sure. Let's go.
One, two, three, four, five, six, seven, eight, nine, ten. One, two, three, four, five, six, seven, eight, nine, ten.
ಅವತ್ತು ಎತ್ತಕ್ಕೆ ಆಗ್ತಿರ್ಲಿಲ್ಲ finger.
One, two, three, four,
One, two, three, four, five, six, seven, eight, nine. ಹಾಂ, ವೆರಿ ಗುಡ್ ಸರ್. ಕೂತ್ಕೊಳ್ಳಿ sir, two minutes. One, two, three, four, five, six, seven, eight, nine.
Eight, nine, ten. Wait, wait, wait. Relax.
One, two, three, four, five, six, seven, eight, nine. ಹಾಂ, ಇದೇ ನೀವು ತುಂಬ ಟೈಟಾಗಿ ಇಟ್ಕೊಳ್ತೀರ. ರಿಲ್ಯಾಕ್ಸ್.
ಇಲ್ಲಿ ನೋಡಿ ಗಾಯ್ಸ್, ನಮ್ಮಮ್ಮ ನನಗೆ ಹೆಂಗೆ ಜೂಟ್ ಹಾಕವ್ರೆ.
ಚಿಕ್ಕ ಮಕ್ಳಿಗೆ L K G U K G ಮಕ್ಳಿಗೆ ಹಂಗೆ ಹಾಕೋದು.
ಹಾಂ ಅಲ್ಲ, ಇದು ನಮ್ಮಮ್ಮ ಹಾಕಿರೋದೇನು ಗೊತ್ತಾ, ನನ್ನ ಅಗ್ಲಿ ಅಂತ.
ಹತ್ತು ಹತ್ತು ಸಾಕಾಯ್ತು, ಒನ್ ಅವರ್ ಮೇಲೆ ಅದ್ದ.
ನಮ್ಮಮ್ಮಂಗೆ ಹೊಡೆದಾಕ್ಬಿಟ್ಟಿದ್ದೀನಿ ನಾನು, ಹತ್ಕೊಂಡು ಹತ್ಕೊಂಡು ನಮ್ಮಮ್ಮಂಗೆ ಚೆನ್ನಾಗಿ ಚಚ್ಚಿದ್ದೀನಿ, ಗಿಂಡಾಕ್ಬಿಟ್ಟಿದ್ದೀನಿ.
ಪರವಾಗಿಲ್ಲ, ನೋವು ಕಡಿಮೆ ಅಂದ್ರೆ ಸಾಕು.
ಹೆಂಗಿತ್ತು ನನ್ನ ನೋವು?
ಸೂಪರ್.
ಯಾರಿಗೂ ಬೇಡಪ್ಪ ಈ ಥರ ನೋವು.
ಬೇಜಾರಾಗೋಯ್ತಪ್ಪ ನನಗೆ. ಪಾಪ ಯಪ್ಪ ದೇವ್ರೆ, ಬೀಳೋದು ಸಾಕು, ನೋವು ಅನುಭವಿಸೋದು ಸಾಕು.
ನಮ್ಮಮ್ಮ ನಾನು ಹತ್ತಿದ್ದು ಸಾಕು, ಸ್ವಲ್ಪ ನಗು ಅಂತ ಹೇಳ್ಬಿಟ್ಟು ಹಿಂಗೆ ಜೂಟಾಕಿದ್ದೀರಿ. ನಾನು ಇವತ್ತು ನಿಜವಾಗ್ಲೂ ಅಳಬಾರ್ದು ಅಂತ ಫಿಕ್ಸ್ ಆಗಿದೆ.
ತೆಂಗಿನಕಾಯಿ ಮರ.
ತುಂಬ ಕಂಟ್ರೋಲ್ ಮಾಡಿದೆ ಗಾಯ್ಸ್, ಮೆಂಟ್ಲಾಗೋದೆ ಗಾಯ್ಸ್ ನಾನು. ಏನು ಗೊತ್ತಾ ನಿಮಗೆ, ನಾನು ತೋರಿಸ್ತೀನಿ ಏನಕ್ಕೆ ನೋವಾಯಿತು ಅಂತ. ಏನು ಗೊತ್ತಾ, ನನ್ನ ಜುಟ್ಟು ನನಗೆ ಆಯ್ತು, ಇಷ್ಟೊತ್ತು ಹೊತ್ನಲ್ಲಿ ಅದಕ್ಕೆ ನಗ್ತಾ ಇದ್ದೀನಿ ಬಿಡಿ ಓಲಿ. ಇವಾಗ ನೋಡಿ, ಆ ಕೈ ಖಾಲಿ ಮಾಡಿ ಕಲ್ಸಿದ್ರು. ಇವಾಗ ಇದು ವಾಶ್ ಮಾಡಬೇಕು, ವಾಶ್ ಮಾಡ್ಕೊತೀನಿ. ಪ್ರಾಬ್ಲಮ್ ಏನಾಗಿದೆ ಅಂದರೆ, ಇದು ಹಿಂಗೆ ಇತ್ತು ನೋಡಿ ಒಂದು ಒನ್ ಮಂತಿಂದ. ಇವಾಗ ಹಿಂಗೆ ಇಟ್ಕೊಂಡ್ರೆ ನಂಗೆ ನೋವು ಆಗಲ್ಲ ಸರಿನಾ, ಬಟ್ ಇವಾಗ ಹಂಗಲ್ಲ ನೋಡಿ. ಇದೇ ಟಾಸ್ಕ್ ಇರೋದು ನನಗೆ, ಆಯಿತಾ. ಒಂದು ಹಿಂಗೆ ಸ್ಟ್ರೈಟ್ ಮಾಡಬೇಕು, ಯಾಕಂದರೆ ಈ ಜಾಯಿಂಟು ಟೈಟಾಗಿರುತ್ತೆ, ಇಲ್ಲಿ ಮೂಳೆಗಳು ಹಿಡಿದು ಬಿಟ್ಟಿರುತ್ತೆ. ಇದೆಲ್ಲ ಹಾಳಾಗಿ ಹೋಗ್ಲಿ. ಇವಾಗ ಏನು ಪ್ರಾಬ್ಲಮ್ ಹೇಳ್ತೀನಿ ನೋಡಿ. ಇದಿದೆಯಾ ಈ ಕೈ ನೋಡಿ, ನನ್ನ ಮಗಂದು ಇದು ಹಂಗಾಗಲ್ಲ. ಆ ಆ ಬೆಳ್ಳಲ್ಲ ಅಲ್ಲಾಡ್ಸೋದು, ಇದನ್ನ ಬೆಂಡ್ ಮಾಡಬೇಕು ಗಾಯ್ಸ್. ಹೆಂಗ್ ಮಾಡ್ತಾರೆ ಗೊತ್ತಾ ಅವರು, ಇದನ್ನ ಹಿಂಗೆ ಇಟ್ಕೊಬಿಡ್ತಾರೆ ಆಯ್ತಾ, ಟೇಬಲ್ ಹತ್ರ ಹಿಂಗೆ ಇಟ್ಕೊಬಿಡ್ತಾರೆ, ಹಿಂಗೆ ಹಿಂಗೆ ಇಟ್ಕೊಬಿಟ್ಟು ಹಿಂಗೆ ಬಗ್ಗಿಸ್ತಾರೆ. ಅವನು ಯಾ, ನಾನಂತೂ ಇವತ್ತು ಡಾಕ್ಟ್ರಿಗೆ ಹೊಡಿಯಕ್ಕೆ ಹಿಂಗೆ ಹಿಡ್ಕೊಳಕ್ ಹೋಗ್ಬಿಟ್ಟಿದ್ದೆ, ತೊಡಿಯೋಕ್ಕಾಗಲ್ಲ ನೋವು ನನಗೆ. ಡಾಕ್ಟ್ರೇ ಉಸಿರಾಡೋಕ್ಕಾಗಲ್ಲ, ಕೇರೆ ಮಾಡಲ್ಲ, ಬಗ್ಗಿಸ್ತಾ ಇರ್ತಾರೆ. ಫಿಸಿಯೋಥೆರಪಿಗೆ ಶುರು ಮಾಡಿದ್ದಾರೆ. ಬಟ್ ಎನಿವೇಸ್ ಅವ್ರು ಹೇಳಿದ್ದಾರೆ, ಯಾಕಂದರೆ ನಾನು ಹೇಳ್ದೆ ಲಾಸ್ಟ್ ಟೈಮ್ ನಿಮಗೆ, ಈ ಜಾಗದಲ್ಲಿ ಅಬ್ಬಾ ನಂಗೆ ಎತ್ತಕ್ಕೆ ಕಷ್ಟ, ಈ ಜಾಗದಲ್ಲಿ ಎಂಟು ಸಣ್ಣ ಸಣ್ಣ ಮೂಳೆಗಳು ಇರುತ್ತೆ. ಅಲ್ಲಿ ಫ್ರ್ಯಾಕ್ಚರ್ ಆಗಿಲ್ಲ ನನಗೆ, ಬಟ್ ಆ ಮೂಳೆ ಇರುತ್ತಲ್ಲ ಅದು ಹಿಡಿದು ಬಿಟ್ಟಿರೋದು ಹಿಂಗೆ ಟೈಟ್, ಅದು ಲೂಸ್ ಆಗಬೇಕು ಅಂತ ಅಂದರೆ ಪೇಯ್ನ್ ಆಗುತ್ತೆ ಅಂತ ಹೇಳಿದ್ದಾರೆ. ಟೆನ್ ಡೇಸ್ ಈ ಪೇಯ್ನನ್ನು ನಾನು ತೊಗೊಳ್ಳೇಬೇಕು ಅಟ್ ಎನಿ ಕಾಸ್ಟ್. ನಾನು ಹತ್ರು ಕಿರ್ಚಿದ್ರು, ಯಾರಿಗೆ ಏನು ಮಾಡಿದ್ರು, ನಾನು ಯಾರಿಗೆ ಹೊಡೆದ್ರು ನನ್ನನ್ನು ಯಾರೂ ಕೇಳೋರಿಲ್ಲ. I have to take this, I have to face this, ಬೇರೆ ಆಪ್ಷನ್ ಇಲ್ಲ. ನನಗೆ ಮಂಡಿ ಮಾಡಿಸ್ಬೇಕಾದ್ರೂ ನನಗೆ ನೋವಾಗೋದು. ಇವತ್ತು ನನ್ನ ಫಿಸಿಯೋಥೆರಪಿಸ್ಟ್ ಹೇಳ್ತಿದ್ರು ನನ್ನ ಮಂಡಿ ಸರಿ ಮಾಡಿದವರು, ಅವಾಗ ಟೂ ತ್ರೀ ಡೇಸ್ ನೋವು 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 ಅಂತಿದ್ರಿ. ಮೂರನೇ ನಾಲ್ಕು ದಿನ ಆದಮೇಲೆ ನೋವೇ ಎಲ್ಲ ಮಡ್ಸಿ ಮಡ್ಸಿ ಅಂತ ಮೈಂಡ್ ಸ್ಟ್ರಾಂಗ್ ಮಾಡ್ಕೊಂಡ್ರಿ. ಕೈ ಹಾಗೆ ಸ್ಟ್ರಾಂಗ್ ಮಾಡ್ಕೋಬೇಕು, ಯಾಕಂದರೆ ಇದು ಸಣ್ಣ ಅಲ್ವಾ, ಕಾಲಾದರೆ ದಪ್ಪ ಇರುತ್ತೆ, ಅದಕ್ಕೆ ಸಪೋರ್ಟ್ ಇದೆ. ಕೈ ಸಣ್ಣಕ್ಕೆ ಏನು ಸಪೋರ್ಟ್ ಸಿಗಲ್ಲ. ಸೊ ಹಾಗಾಗಿ ಇದು ಅಂತ ಹೇಳಿದ್ದಾರೆ. ಆ್ಯಂಡ್ ಇವಾಗ ಹಿಂಗೆ ತಿರುಗಬೇಕು, ತಿರುಗೋದೇ ಟಾಸ್ಕ್ ಇರೋದು, ಮತ್ತು ಸ್ವಲ್ಪ ಲೂಸ್ ಆಗಬೇಕದು.
ಇನ್ಮೇಲಿಂದ ನಾನು ನಾರ್ಮಲ್ ಆಗಿರ್ಬೋದು. ಈ ಕೈಯಲ್ಲಿ ವಾಟರ್ ಬಾಟ್ಲ್ ಎತ್ಕೋಬೇಕಂತೆ, ಕಾಫಿ ಕುಡಿಬೇಕಂತೆ, ಹಿಂಗೆ ಬರಬೇಕಂತೆ. ನೋಡಿ ಈಗ ನಾನು ನೋಡಿ, ಆ ಹಿಂಗಂದ್ರೆ ನೋವುತ್ತೆ, ಅದಕ್ಕೆ ಅವ್ರು ಹೇಳಿರೋದು ನನಗೆ. ಆಮೇಲೆ ನನಗೆ ನಮಸ್ಕಾರ ಹೇಳೋಕ್ಕೆ, ನಮಸ್ಕಾರ ಮಾಡೋಕ್ಕೆ ಹೇಳೋರೆ ಗಾಯ್ಸ್. ನಮ್ಮ ಎರಡು ಕೈಯಲ್ಲಿ ನಮಸ್ಕಾರ ಮಾಡಬೇಕಂತೆ ನಾನು. ಹೆಂಗೆ ಗೊತ್ತಾ ನೋಡಿ, ಹಿಂಗಲ್ಲ ನಮಸ್ಕಾರ ನೋಡಿ, ಈ ಲೆಫ್ಟ್ ನೋಡಿ ಬರ್ತಲ್ಲ, ಸ್ಟ್ರೈಟ್ ಆಗಲ್ಲ ನೋಡಿ. ಇದು ನೋಡಿ ಹೆಂಗೆ ಬಂತು, ಇದಿದೆಯಲ್ಲ, ಹ್ಞೂ ಹ್ಞೂ ನೋಡಿ ಎತ್ತಬೇಕಿದನ್ನು ಸ್ಟ್ರೈಟಾಗಿ. ಇದು ಟಾಸ್ಕ್, ನಮಸ್ಕಾರ ಮಾಡೋಕ್ಕೆ ಎಕ್ಸಸೈಸ್ ಟಾಸ್ಕ್ ಕೊಟ್ಟಿದ್ದಾರೆ, ಅದನ್ನು ಮಾಡಬೇಕು ನಾನು. ನೋವಾದರೆ ಐಸ್ ಪ್ಯಾಕ್ ಇಟ್ಕೋಬೇಕು, ನೋವು ಮಾತ್ರೆ ಹಿಂಗೆ ಮಾಡಿ ಕಳಿಸಿದ್ದಾರೆ. ಇವಾಗ ಇನ್ನೊಂದು ತಿಂಗಳಲ್ಲಿ ನನ್ನ ಕೈ ರೆಡಿ ಆಗುತ್ತಂತೆ. ಒಂದು ತಿಂಗಳಾದಮೇಲೆ ಗಾಡಿ ಎಲ್ಲ ಓಡಿಸ್ಬೋದು, ಮೂಳೆ ಕೂಡೋದಕ್ಕೆ ಶುರುವಾಗಿದೆ ಅಂತ ಹೇಳಿದ್ರು ಡಾಕ್ಟ್ರು. ತೋರಿಸ್ನಲ್ಲ ವೀಡಿಯೋ. ಸೊ ಅಳಬಾರ್ದು ಅಂತ ಅಂದ್ಕೊಂಡೆ, ನಾನು ಎಷ್ಟೇ ಕಂಟ್ರೋಲ್ ಮಾಡಿದ್ರು ಡಾಕ್ಟ್ರ್ ಹತ್ರ ಅಳಬಾರ್ದು ಅಂತ ಫುಲ್ ಚಾಲೆಂಜಲ್ಲಿ ಅಳ್ಳಿಲ್ಲ. ಫಿಸಿಯೋಥೆರಪಿಯಲ್ಲಿ ನನ್ನ ಕೈಲಿ ತಡೆಯೋಕ್ಕಾಗಲಿಲ್ಲ, because one of the horrible pain. ನಾನು ಹೇಳಿದ್ನಲ್ಲ, ಹಿಂಗೆ ಬೆಂಡು ಮಾಡಿದಾಗ ಆಗೋ ನೋವಿದೆಯಲ್ಲ, ಬೇಡ ಗುರು. ಕೊನೆಗೆ ನಮ್ಮಮ್ಮ ನನ್ನ ತಬ್ಕೊಂಡು ನಿಂತ್ಕೊಂಡ್ಬಿಟ್ರು, ನಾನು ಅಳು ತಡೆಯೋಕ್ಕಾಗ್ತಿರ. ಆಲ್ಮೋಸ್ಟ್ ಒನ್ ಅವರ್ ಕಂಟಿನ್ಯೂಸ್ ಆಗಿ ಹತ್ತಿದ್ದೀನಿ, ನೋವು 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 ಅಂತ. ಬಟ್ ಅವ್ರು ಯಾವುದಕ್ಕೂ ಕೇರ್ ಮಾಡಲ್ಲ, ಬಗ್ಗಿಸಿದ್ರು. ಸೊ ಎನಿವೇಸ್ ಇಷ್ಟೇ ಅಪ್ಡೇಟು. ಇನ್ನೊಂದು ಇನ್ನು ಫಿಸಿಯೋಥೆರಪಿಗಳು ಶುರು ಆಗ್ತಾಯಿದೆ. ಆ್ಯಂಡ್ ಕೈ ಫ್ರೀ ಆಗಿದೆ ಇವಾಗ, ಬ್ಯಾಂಡೇಜ್ ಎಲ್ಲ ಏನೂ ಇಲ್ಲ. ನಾನು ಸ್ವಲ್ಪ ಈಗ ಹಿಂಗೆ ಹಿಂಗೆ ಎಕ್ಸಸೈಸ್ ಮಾಡಬೇಕು, ಎತ್ತೋದು ಇದೆಲ್ಲ ಮಾಡಿ ಮಾಡಿ ನಾನು ಫ್ರೀ ಮಾಡ್ಕೋತಾ ಇರಬೇಕು. ಇನ್ನೊಂದು ವಾರ ಆದಮೇಲೆ ಆಸ್ಪತ್ರೆಗೆ ಬಾ ಅಂತ ಹೇಳಿದೆ. ಅಂದರೆ ಫಿಸಿಯೋಥೆರಪಿ ಹೆಂಗೆ ಡೆವಲಪ್ ಆಗ್ತಿದೆ ಅಂತ ಹೇಳಿ ಚೆಕ್ ಮಾಡೋಕ್ಕೆ. ಅಷ್ಟೊತ್ತಿಗೆ ಬೆಂಡೆ ಎತ್ತಿಸ್ತಾರೆ. ಓಕೆ,
ಇಮೇಲಿಂದ ಬಟ್ಟೆ ಹೋಗಿ ಪಾತ್ರೆ ತೊಳಿ, ಮನೆ ಒರ್ಸು, ಹಾ ಮಾಡಿ ಮನೆಗೆ ಹೋಗಿ ಬಟ್ಟೆ ತಗೊಂಬಾ. ಕೈಯಲ್ಲಿ ಜೋರ್ ಜೋರ ಬಟ್ಟೆ ಒಗಿಬೇಕು.
ಇವಾಗ ಬನ್ನಿ ಕೈ ತೊಳಿಬೇಕು, ನನಗೆ ಕಡ್ತ ತಡೆಯೋಕ್ಕಾಗ್ತಿಲ್ಲ, ಬನ್ನಿ ಕೈ ತೊಳೆಯೋಣ. ಆಗಲ್ಲ ಗೈಸ್, ಯಾರು ಬ್ಯಾಂಡೇಜ್ ಕಟ್ತಾ ಇದೆಯಲ್ಲ, ನೆಕ್ಸ್ಟ್ ಲೆವೆಲ್ ಕಟ್ತಾ ಇದು.
ಕೆರ್ಕೊಳ್ಳೋದ್ರಲ್ಲಿ ಎಂತ ಮಜಾ ಅಲ್ಲ,
ನಿಜ ಕೆರ್ಕೊಂಡ್ರೆ ಹಾಯ್ ಅನ್ಸುತ್ತೆ. ನಾನು ಕೆರ್ಕೋತಿದ್ದೆ, ಡಾಕ್ಟ್ರು ಹಿಂಗೆ ಕಂಡ್ಬಿಡ್ತಾರೆ ನನಗೆ, ಕೆರ್ಕೋಬೇಡ ಅಂತ, ಸ್ಕಿನ್ ಹಾಳಾಗುತ್ತೆ ಅಂತ.
ಸ್ಕಿನ್ ಹಾಳಾಗುತ್ತೆ.
ಬಟ್ ಇವಾಗ ನನ್ನ ಮಗಂದು ಜೀವನನೇ ಹಾಳಾಗೋಗೋದೆ ಕೆರ್ಕೊಂಡ್ರೆ ಇನ್ನೇನು. ಬದನೇಕಾಯಿ ಬ್ರಿಂಜಲ್ ಆಗಲ್ಲ, ಬನ್ನಿ ಕೈ ತೊಳೆಯೋಣ.
ಮಜಾ ಇದೆ.
ಫೈನಲಿ ನನ್ನ ಕೈಗೆ ಒಂದು ತಿಂಗಳ ನಂತರ ವಾಟರ್ ಪುಟ್ಟಿಂಗು.
ನಾಲ್ಕು ತಿಂಗಳಾಗಿತ್ತಮ್ಮ ಕರೆಕ್ಟಾಗೆ.
ಎಷ್ಟು ಕಡ್ತಾ. ಏಯ್ ಮಗು, ಆಮೇಲೆ ಸ್ನಾನ ಮಾಡ್ತಾ ಇರ್ಲಿಲ್ವ ನಾನು?
ಕೈಗೆ ಕೈಗೆ ಏ ಆಪರೇಷನ್ ಅಲ್ಲಿಂದ ಬಂದಾಗಿಂದ ಎಲ್ಲಿ ಮಾಡಿದಾರೆ ನಿಂಗೆ ಕೈ ಒರೆಸ್ತಿದ್ರು ಮಾಯಶ್ಚರೈಸರ್ ಹಾಕಿ.
ಕೈಗೆ ಒಂದು ತಿಂಗಳಾಯ್ತು, ಆಪ್ರೇಷನ್ ಆಗಿ ಒಂದು ತಿಂಗಳಾಯ್ತು. ಅಕ್ಕ ಸ್ನಾನ ಮಾಡ್ತಾ ಇದ್ನಲ್ಲ ಅಕ್ಕ, ನಾನು ಸ್ನಾನ ಮಾಡ್ತಾ ಇದ್ನಲ್ಲ, ಖಾಲಿ ಇದಾದಾಗ ಕೈ ಏನಾಗಿತ್ತು? ಕೈ ಫುಲ್ ಖಾಲಿ ಇತ್ತಲ್ಲ. ಒಂದು ತಿಂಗಳಾಯ್ತು. ಒಂದು ತಿಂಗಳಾದ್ಮೇಲೆ ಇವತ್ತು ವಾಟರ್ ಹಾಕ್ತಾಯಿದ್ದೀವಿ, ವಾಟರ್ ಕೈಗೆ. ಸ್ವಲ್ಪ ದಿನ ಆದ್ಮೇಲೆ ಕ್ವಾಟರ್ ಹಾಕೊಳ್ಳೋದಷ್ಟೇ, ಹುಷಾರಾದ್ಮೇಲೆ.
ಬೆಳಗ್ಗೆ ಹೊತ್ತು ವಾಟರು, ರಾತ್ರಿ ಹೊತ್ತು ಕ್ವಾಟರು.
ಆಹಾ ಹಾ ಹಾ, ಮನಿದಾನ. ಆಹಾ, ಉರಿತಾ ಇದೆ, ಸ್ವಲ್ಪ ಲೈಟಾಗಿ ಉರಿತಾ ಇದೆ.
ಹ್ಞೂ ಹ್ಞೂ
ಇಲ್ಲ ಇಲ್ಲ, ನೀನು ಒಂದೇ ಸತಿಗೆ ಮಾಡ್ಬಿಟ್ಟು ನೀರು ಹಾಕ್ಬಿಟ್ಟು ಹೇಳ್ತೀನಿ. देखो ना ಗಾಯ್ಸ್, ಕ್ಯಾ ಹೇ ಗಾಯ್ಸ್, ಕ್ಯಾ ಹೇ ಗಾಯ್ಸ್. ಅಬ್ಬಬ್ಬ, ಸಮಾಧಾನ. ನಮ್ಮಮ್ಮ ಇನ್ನೂ ಕ್ಲೀನಾಗಿ ಉಜ್ಜಿಲ್ಲ ನನಗೆ.
ಸಾವಧಾನ.
ಮಮ್ಮಿ ಹಿಂದೆ ಎಲ್ಲ ಇಲ್ಲ ಮಮ್ಮಿ, ಕೈ ಹತ್ರ ಹಾಕು.
ನಿನಗೆ ಹಂಗನ್ಸ್ತದೆ ನಿನಗೆ. ಮಾಡ್ತೀವಿ ರಮ್ಮ, ತುಂಬ ಅರ್ಜೆಂಟು, ನೋವಾಗಲ್ವೇ ಮತ್ತೆ ಇರು, ತೊಳೆಯೋದು ಬೇಡವಾ?
ಸಾಕು ಬಿಡು, ಸಾಕು ಬಿಡು, ಸಾಕು ಬಿಡು. ನೋವಿದೆ, ಭಯಂಕರ ನೋವಿದೆ ಕೈ. ನನ್ನ ಟ್ಯಾಟು ನೋಡಿ ಗೈಸ್, ಮಕ ಸ್ಕ್ರಾಪ್ ಆಗೋದು ಅವಳ್ದು.
ಹೌದಾ? ಆಮೇಲೆ ಉದುರ್ಕೊಂಡು ಹೊಸದು ಬರ್ತದೆ ಮಕ್ಕ. ಅವಳದು ಅವಳದು ಅವಳು ಅನ್ಕೊಂಡಿರಲ್ಲ ನನ್ನ ಮುಖ ಹಿಂಗಾಗ ಹಂಗೆ ಬರುತ್ತೆ ಅಂತ ಅವಳೇ ಯೋಚನೆ ಮಾಡಿರಲ್ಲ.
ಸಾಕು ಅಕ್ಕ, ಇದಕ್ಕೆ ಸೋಪ್ ಹಾಕು, ಸಾಕು ನೀರು ಸೋಪ್ ಹಾಕು.
ಹಿಂಗೆಲ್ಲ ಆಗುತ್ತಂದ್ರೆ ಅವಳು ಕಾಡಲ್ಲೇ ಪರ್ಮನೆಂಟಾಗಿ ಇದ್ಬಿಡು, ಅವಳು ನೀನು ಸವಾಸನೆ ಬೇಡ ಅಂತ.
Slowly slowly.
ಇನ್ನು ನಿನ್ನ ತಿಗವನ್ನು ತೊಳೆದುಕೊಳ್ಳಲು ಎಷ್ಟು ದಿನ ಬೇಕಾಗುತ್ತದೆ ಕಾಂತ?
ಅಮ್ಮ ಇಲ್ಲಿ ಹಿಂದೆಗಡೆ ನೀನು ಅಲ್ಲಿ ಉಜ್ಲೇ ಇಲ್ಲ. ನಮ್ಮಮ್ಮ ಮುಟ್ಟಕ್ಕೆ ಆಗ್ತಾ ಇಲ್ಲ, ಅದಕ್ಕೆ ಅವ್ರು ಹಂಗೆ ಎಕ್ಸ್ಪ್ರೆಷನ್ ಕೊಡ್ತಾ ಇರೋದು.
ಅಯ್ಯೋ ನನಗೆ ಭಯ ಆಯ್ತದೆ ಕಣಮ್ಮ, ಏನು ಮಾಡಿ ಆ
ಬಟ್ ಇವಾಗ ಮಾಡಲೇಬೇಕಲ್ವಾ,
ಭಯ ಆಗುತ್ತೆ. ಅದೊಂಥರ ರಫ್ ಆಗ್ಬಿಟ್ಟದೆ ಸ್ಕಿನ್ನು.
ಏನು ಮಾಡೋಕ್ಕಾಗಲ್ಲ.
ಗಾಳಿ, ಬೆಳಕು, ನೀರು, ಆಹಾರ ಏನೂ ಇಲ್ಲ ಅದಕ್ಕೆ.
ಏನು ಇಲ್ಲ ಅಂದರೆ ಹಿಂಗೆ ಆಗೋದು ಸ್ಕಿನ್ನು.
ಹ್ಞೂ ಮರಗೆಟ್ಟೋಗಿದೆ ಬೇರೆ.
ಹೌದು, ಗಟ್ಟಿಯಾಗೋಗಿದೆ ಅಲ್ಲ ಕೈ, ಕಲ್ಲಾದಾಗಿದೆ ಕೈ ನಂದು. ಸರ್ಕ್ಯುಲೇಷನ್ ಇಲ್ದಿರೆ.
ಹೇಳಿಲ್ವಾ, ಅವಳು ಕಣ್ಣು ಕರೆಕ್ಟಾಗಿ ಎದ್ದು ಬಿಟ್ಬಿಟ್ಟಿದ್ರೆ ಓಡೋಗ್ಬಿಟ್ಟಿರೋಳು, ನೀನು ಬೇಡ ನಿನ್ ಸವಾಸನೂ ಬೇಡ ಅಂತ.
Okay, my hand is ready.
Yes, ಒಳ್ಳೇದಾಗಲಿ,
ಇದು ಎಳ್ದಾಳ್ತದೆ ಸಿಪ್ಪೆ ನೋಡಿ ಇಲ್ಲಿ ವೆಟ್ಟಾಗಿದ್ದಕ್ಕೆ.
ಅದು ಬಂದ್ಬಿಡುತ್ತೆ.
ಇವಾಗ ನಮ್ಮಮ್ಮ ಟಿಶ್ಯೂಲ್ ಒರೆಸ್ತಾವ್ರೆ, ಅದು ಸ್ಕಿನ್ ಉದುರುತ್ತಿದೆ, ಡೆಡ್ ಸ್ಕಿನ್ಸ್.
ಹೌದು ಮಾ, ಟವಲ್ಗಳಲ್ಲಿ ಟವಲ್ ತುಂಬ ರಫ್ ಇರುತ್ತೆ, ಬೇಡ.
ಅದಕ್ಕೆ ಟಿಶ್ಯೂಲಿ ಸ್ಟೈಲಾಗಿ.
ಸ್ಟೈಲ್ ಏನಲ್ಲ, ಸಾಫ್ಟಾಗೆ, ಇವಳಿಗೆ ನೋವಾಗಬಾರ್ದು ಅಂತ.
ಪಾಪ ನಂಗೆ ನೋವಾದರೂ ಓಕೆ ಅಲ್ಲ ನಿಂಗೆ?
ಹಾಂ, ಅವಳು ಪಾಪ ಅವಳು ಪಾಪ ಆಸೆ ಪಟ್ಟು ಕಾಡಿಂದ ಬಂದವಳೆ ನಿನ್ನ ಕೈ ಮೇಲೆ ಕುತ್ಕೊಳ್ಳೋಕ್ಕೆ ನಾಡಿಗೆ.
ನಿಧಾನ
ನಾಡಿಗೆ ಬಂದು ಕೂತ್ಲು. ಅವಳು ಅನ್ಕೊಂಡೇ ಇರಲಿಲ್ಲ ನಾನು ಈ ರೀತಿ ಸ್ಕ್ರಾಪ್ ಮಾಡ್ತಾಳೆ ಅಂತ.
ಮೊಯ್ಯೆ ಮೊಯ್ಯೆ ಆಗೋಯ್ತು ಅವಳಿಗೆ ಪಾಪ.
ಮೋಯೆ ಮೋಯೆ
ಬರ್ತಾ ಇದೆ, ಎತ್ಬಿಡಿ ಎಳ್ದು ಬರ್ತಾ ಇದೆ ಅದು. ಫುಲ್ ಒದ್ದೆ ಆಯ್ತಲ್ಲ, ಸಾಫ್ಟ್ ಆಗಿಬಿಡ್ತದು. ಅಪ್ಪ ನೀನು ಅಲ್ಲಿ ಮಾಡಿದ್ರೆ ನರ ಚುರ್ರು ಚುರ್ರು ಅಂತದೆ ನನಗೆ.
ಎಲ್ಲ ಆಕ್ಟಿವೇಟ್ ಆಗ್ತಾ ಇದೆ, ಸುಮ್ಮನೆ ಒಳ್ಳೇದಾಗುತ್ತೆ, ಒಳ್ಳೇದಾಗಲಿ.
ಓಕೆ ಗಾಯ್ಸ್, ನನ್ನ ಕೈ ಇವನ್ ಮೇಲೆ ಫಿಸಿಯೋಥೆರಪಿ ಮಾಡಿ ರೆಡಿ ಆಗೋಣ. ಅಪ್ಪ ನಿಧಾನ ಮಾ, ಹಂಗೆಲ್ಲ ಮಾಡ್ಬೇಡ, ಸ್ವೆಲ್ಲಿಂಗ್ ಆಗ್ಬಿಟ್ಟೈತೆ ಕೈಯೆಲ್ಲ ನೋವಿಗೆ. ಓಹೋ ಸರಿಯಾಗೈತೆ.
ಹ್ಞೂ
ಅದೊಂದು ಎರಡು ದಿನ ನೀರು ಹಾಕೊಂಡ್ರೆ ಬಿದ್ದೋಗುತ್ತೆ. ಒಣಗೆ ಹೋಗಿದೆ ಅದು. ಆಗಲೇ ನನಗೆ ಹೊಲ್ಗೆ ಬಿಚ್ಚೆ ಆಗಲೇ ಹದಿನೈದು ದಿನ ಮೇಲಾಗೋಯ್ತು. ಬಟ್ ನೀರು ತಾಕ್ಸಿರ್ಲಿಲ್ಲಲ್ಲ.
ಏನಂದರೆ ಬ್ಯಾಂಡೇಜ್ ಹಾಕೊಂಬಿಟ್ಟಲ್ಲ, ಗಾಳಿ ಆಡಲಿಲ್ಲ.
ಏನು ಗೊತ್ತಾ, ನಂಗೆ ಆಪ್ರೇಷನ್ ಆಗಿದ್ದ ಜಾಗದ ಮೇಲೇ ಕುಯ್ದಿರೋದು, ಬೇರೆ ಎಲ್ಲೂ ಕುಯ್ದಿಲ್ಲ, ಅದ್ರ ಮೇಲೆ ಕಟ್ ಮಾಡಿದ್ದಾರೆ ನನಗೆ. ನೋಡಿ ಗಾಯ್ಸ್, ನಾನು ನನಗೆ ನನ್ನ ಫ್ರೆಂಡ್ಸ್ ಕಾಲ್ ಮಾಡಿದ್ರೆ ಏನು ರೀ ಗಟ್ಟಿ ಪಿಂಡ ಅಂತಾರೆ ಗಾಯ್ಸ್.
ಹ್ಞೂ
ಇವಾಗ ಹಂಗೆ ಅಂದ್ರೆ ಇವಾಗ ನನ್ನ ಫ್ರೆಂಡ್ ಕಾಲ್ ಮಾಡಿಬಿಟ್ಟು ಏನು ರೀ ಗಟ್ಟಿ ಪಿಂಡ ಅಂತಾರೆ. ನೋಡಿ ಗಾಯ್ಸ್, ನಾನು ಎಲ್ಲರಿಗೂ ಮೋಟಿವೇಶನ್ ಮಾಡ್ತಾಯಿದ್ದೀನಂತೆ, ಅದಕ್ಕೆ ನನ್ನ ರೀಲ್ಸ್ನೆಲ್ಲ ಅವ್ರು ಅವ್ರ ಫ್ರೆಂಡ್ಸಿಗೆ ಕಳಿಸ್ತಾರಂತೆ. ಏನು ಮೋಟಿವೇಶನು
ಹುಷಾರಿಲ್ದಿದ್ದವ್ರಿಗೆ
ಯಾವ ಸಾಕಾಯ್ತು. ಗಟ್ಟಿ ಪಿಂಡ.
ನಿನ್ನ ಜುಟ್ಟು ಚೆನ್ನಾಗದೆ ಬಾ.
ಚಿಕ್ಕ ಮಕ್ಳಿಗೆ ಹಾಕ್ತೀವಿ.
ಓಕೆ, ಪೀಸ್. ಕೈ ಸರಿ ಆಗ್ತಾ ಇದೆ. ನೀನು ಡೇ ಬೈ ಡೇ ಸ್ವಲ್ಪ ನಾನೇ ಪ್ರೆಷರ್ ಹಾಕಿ ಎಕ್ಸರ್ಸೈಸ್ ಮಾಡಿ ರೆಡಿ ಮಾಡ್ತೀನಿ ಗೈಸ್. ಸಿಗೋಣ ಇನ್ನೊಂದು ವಿಡಿಯೋಲಿ. ಬಾಯ್.